ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಮಹಾಭಾರತದ ಮೂಲಕರ್ತೃ ಶ್ರೀಕೃಷ್ಣನಾದರೆ ಮಹಾಭಾರತದ ಅಂತ್ಯಕ್ಕೆ ಮುನ್ನುಡಿ ಬರೆದಾಕೆ ಅಂದ್ರೆ ಅದು ದ್ರೌಪದಿ ಮಾತ್ರ. ಓರ್ವ ಸ್ತ್ರೀ ದ್ವೇಷ ಸಾಧಿಸಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಮಹಾಭಾರತದ ಅಂತ್ಯವೇ ಅಧ್ಯಾಯವಾಗಿ ನಿಲ್ಲುತ್ತೆ. ಅಲ್ಲಿ ಮಹಾಪುರುಷರಿದ್ರು, ಮಹಾನ್ ವೀರ ಪರಾಕ್ರಮಿಗಳಿದ್ರು. ಆದರೆ ಅಸೂಹೆ ದ್ವೇಷದ ಪರಮಾವಧಿಯಲ್ಲಿ ಇಡೀ ಭೂಮಂಡಲವನ್ನೇ ಸಲಹುತ್ತಿದ್ದ ಅತಿ ದೊಡ್ಡ ಕುಲವೇ ನಾಶವಾಯಿತು. ಅದೆಲ್ಲದಕ್ಕೂ ಮೂಲ ಕಾರಣಕರ್ತಳು ಅಂದ್ರೆ ಅದು ದ್ರೌಪದಿ ಮಾತ್ರ. ದ್ರೌಪದಿ ಅನುಭವಿಸಿದ ಕಷ್ಟ, ನಷ್ಟ, ಸಾವು ನೋವುಗಳು ಅಷ್ಟಿಷ್ಟಲ್ಲ. ಆದರೂ ದ್ರೌಪದಿಯ ದಿಟ್ಟ ನಡೆಯೇ ಪಾಂಡವರ ವಿಜಯಕ್ಕೂ ಬುನಾದಿ ಹಾಕ್ತು. ಅಷ್ಟಕ್ಕೂ ದ್ರೌಪದಿಯ ಜನ್ಮದ ಹಿಂದಿನ ರಹಸ್ಯ ತಿಳಿದುಬಿಟ್ರೆ ಅದೊಂದು ಮಹಾ ಕಥಾನಕವಾಗಿ ಹೊರಹೊಮ್ಮುತ್ತೆ. ಬನ್ನಿ ಹಾಕಿದ್ರೆ ಈ ಹೆಣ್ಣು ಮಗಳು ಅನುಭವಿಸಿದ ಯಾತನೆಯ ಹಿಂದೆ ತನ್ನ ತಂದೆಗಿದ್ದ ಇಂಗಿತ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ದ್ರೌಪದಿಯು ಹುಟ್ಟುತ್ತಲೇ ತನ್ನ ತಂದೆಯಿಂದಲೇ ಶಾಪ ಪಡೆದಾಕೆ, ತನ್ನ ತಂದೆಯಿಂದಲೇ ಅವಮಾನಿಸಲ್ಪಟ್ಟವಳು. ಪಾಂಚಾಲ ದೇಶದ ರಾಜ ದ್ರುಪದನು ದ್ರೋಣಾಚಾರ್ಯನನ್ನ ಕೊಲ್ಲಲೆಂದು ದೇವತೆಗಳಲ್ಲಿ ಪುತ್ರ ಸಂತಾನಕ್ಕಾಗಿ ಋಷಿಮುನಿಯರ ಜೊತೆ ಮಹಾಯಜ್ಞ ಕೈಗೊಂಡ ಸಂದರ್ಭವದು. ಆ ರಾತ್ರಿ ಕಗ್ಗತ್ತಲು. ಪಾಂಚಾಲ ರಾಜ್ಯದ ಕಾಪಿಲ್ಲೆ ನಗರದ ಅರಮನೆಯಲ್ಲಿ ಮಹರ್ಷಿಯಾಜ ಹಾಗೂ ಮಹರ್ಷಿ ಉಪಯಾಜರು ದ್ರುಪದ ರಾಜನಿಗಾಗಿ ಪುತ್ರ ಕರುಣಿಸಲು ತಮ್ಮ ಪುಣ್ಯಗಳನ್ನ ಧಾರೆ ಎರೆದು ಈಶ್ವರನಲ್ಲಿ ಬೇಡಿಕೆ ಇಟ್ಟರು. ಆ ಸಮಯದಲ್ಲಿ ಯಜ್ಞ ಯಶಸ್ವಿಯಾಗಿತ್ತು. ಋಷಿಮುನಿಗಳು ದ್ರುಪದನಿಗೆ ನಿನ್ನ ಮನದಲ್ಲಿರುವ ಕೋರಿಕೆ ಹೇಳು ಎಂದು ಕೇಳಿದ್ರು. ರಾಜ ಯಜ್ಞದ ಮುಂದೆ ನಿಂತು ಕೈಯಲ್ಲಿ ಖಡ್ಗ ಹಿಡಿದು ತನ್ನ ಪುತ್ರ ಹೇಗಿರಬೇಕೆಂದರೆ ತನ್ನ ತಂದೆಯ ಮಹತ್ವಾಕಾಂಕ್ಷೆಗಳನ್ನ ತನ್ನದೇ ಎಂದು ತಿಳಿಯಬೇಕು, ನನ್ನ ಕೈಯಲ್ಲಿ ಹಿಡಿದಿರುವ ಖಡ್ಗದಂತೆ ತೀಕ್ಷ್ಣವಾಗಿರಬೇಕು ಎಂದು ಯಜ್ಞಕುಂಡಕ್ಕೆ ಖಡ್ಗವನ್ನ ಆಹುತಿ ನೀಡಿದ. ಒಂದು ಕಡೆ ಅವನದ್ದೇ ಮಗಳು ಶಿಖಂಡಿನಿ ಅಪ್ಪನ ಮಾತು ಹಾವ ಭಾವ ನೋಡುತ್ತಿದ್ದಳು. ಅವಳ ಹೃದಯದಲ್ಲಿ ದುಃಖ ಮಡುಗಟ್ಟಿತ್ತು. ತನ್ನ ತಂದೆ ಹೆಣ್ಣಿನಿಂದ ಏನೂ ಆಗುವುದಿಲ್ಲ ಎಂದು ಹೇಳಿದ ಮಾತು ಅವಳ ಹೃದಯವನ್ನ ಹಿಂಡುತ್ತಿತ್ತು. ಇತ್ತ ದ್ರುಪದ ತನ್ನ ಕವಚವನ್ನ ಬೆಂಕಿಗೆ ಹಾಕಿ ಅವನ ಪ್ರತಿಷ್ಠೆ ಈ ಕವಚದ ಹಾಗೆ ಸ್ಥಿರವಾಗಿರಬೇಕು. ತದನಂತರ ಉರಿಯುತ್ತಿದ್ದ ಅಗ್ನಿಗೆ ತನ್ನ ಕೈಯನ್ನು ಕತ್ತರಿಸಿಕೊಂಡು ಅವನ ರಕ್ತದ ಕಣಕಣದಲ್ಲೂ ಪ್ರತೀಕಾರ ಮನೆ ಮಾಡಿರಬೇಕು. ಅಂತಹ ಪುತ್ರನನ್ನ ಕರುಣಿಸು, ಅವನು ದ್ರೋಣನ ತಲೆ ಕಡಿದು ತನ್ನ ಪಾದಗಳಿಗೆ ಅರ್ಪಿಸಬೇಕು ಎಂದು ಬೇಡಿಕೊಂಡ.
ಯಜ್ಞದಲ್ಲಿ ಜ್ವಾಲಾಮುಖಿ ನರ್ತನ ನಡೆಸುತ್ತಿದ್ದಳು. ಅಗ್ನಿಕುಂಡದಲ್ಲಿ ದ್ರುಪದನ ಪುತ್ರ ದೃಷ್ಟಿದ್ಯುಮ್ನ ಎಂಬ ಮಗ ಪ್ರಾಪ್ತಿಯಾಗುತ್ತಾನೆ. ದ್ರುಪದನು ಅತಿ ಸಂತೋಷದಿಂದ ತನ್ನ ಪುತ್ರ ದೃಷ್ಟಿದ್ಯುಮ್ನ ಎಂದು ಕೂಗಿ ಬರಮಾಡಿಕೊಳ್ಳುತ್ತಾನೆ. ಇನ್ನು ಋಷಿಗಳು ನೃಪದನಿಗೆ ತಮ್ಮ ಪುಣ್ಯದಿಂದ ನಿಮಗೆ ಪ್ರಾಪ್ತಿಯಾಗಿದ್ದು ದೇವತೆಗಳು ನಮಗೆ ಆಶೀರ್ವದಿಸಿದ್ದಾರೆ. ಇವಾಗ ಸಮಯ ಬಂದಿದೆ, ಮಹಾಪ್ರಸಾದವನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಸಮಯ. ಇದು ನಿಮ್ಮ ಮಹಾಭಾಗ್ಯವಾಗಿದ್ದು ನಿಮ್ಮ ಪುತ್ರಿ ಪ್ರಾಪ್ತಿಗಾಗಿ ಆಹುತಿ ನೀಡಿ ಮಹಾರಾಜ ಎಂದು ಋಷಿಮುನಿಗಳು ಕೇಳಿದರು. ದ್ರುಪದ, ನನಗೆ ಪುತ್ರನ ಅವಶ್ಯಕತೆ ಮಾತ್ರ ಇತ್ತು, ಈಗ ಅವನು ದೊರೆತಾಗಿದೆ. ನನ್ನಿಂದ ಇನ್ನು ಯಾವುದೇ ಆಹುತಿ ನೀಡಲಾಗುವುದಿಲ್ಲ ಎಂದು ಅಲ್ಲಿಂದ ತೆರಳುವಾಗ ಋಷಿಮುನಿಗಳು, ನಿಲ್ಲು ರಾಜ, ಈ ಯಜ್ಞದಿಂದ ಜನಿಸಿರುವ ಕನ್ಯೆ ಇಡೀ ಆರ್ಯವರ್ತದ ಭಾಗ್ಯವಾಗಲಿದ್ದಾಳೆ, ಇವಳನ್ನು ನೀನು ಸ್ವೀಕರಿಸಬೇಕು ಎಂದರು. ದ್ರುಪದ ರಾಜ ಮಾತ್ರ ಯಾವ ಸ್ತ್ರೀ ಕೂಡ ಯಾರ ಭಾಗ್ಯವಾಗುವುದಿಲ್ಲ, ತಂದೆಗೆ ಪುತ್ರಿಯಿಂದ ಭಾಗ್ಯ ಪ್ರಾಪ್ತಿಯಾಗುವುದಿಲ್ಲ ಎಂದು ಅತಿ ಕೋಪದಿಂದ ಹೇಳಿದ. ದ್ರುಪದ ರಾಜನ ಪ್ರಕಾರ ಹೆಣ್ಣು ಎಂದರೆ ಬಲಹೀನಳು, ತನ್ನ ತಂದೆಯ ಹೆಸರನ್ನ ಬೆಳೆಸಲು ಅವಳಿಂದ ಸಾಧ್ಯವಿಲ್ಲ. ಪುತ್ರನಿಂದ ಮಾತ್ರ ತಂದೆಯ ಹೆಸರು ಉಳಿಯುವುದು ಬೆಳೆಯುವುದು ಎಂಬುದು ಅವನ ವಾದ. ಆದರೆ ಮಹರ್ಷಿಗಳಿಗೆ ಅವನ ಮಾತು ಇಷ್ಟವಾಗುವುದಿಲ್ಲ. ಅವನಿಗೆ ಎಷ್ಟೇ ಹೇಳಿದರೂ ಕೇಳದೆ ಹೋದಾಗ ಯಜ್ಞದಲ್ಲಿ ಅಗ್ನಿಯ ನರ್ತನ ಹೆಚ್ಚಾಗುತ್ತಾ ಹೋಗುತ್ತದೆ. ದೇವತೆಗಳು ಕ್ರೋಧಗೊಂಡು ಅಗ್ನಿಯು ದ್ರುಪದರಾಜನ ಸುತ್ತ ಸುತ್ತುವರಿಯುತ್ತದೆ. ದೇವತೆಗಳು ಅವನನ್ನ ಕಟ್ಟಿಹಾಕುತ್ತಾರೆ. ಯಜ್ಞವನ್ನು ಅಪೂರ್ಣ ಮಾಡಬೇಡ, ಬಂದು ಪೂರ್ಣಗೊಳಿಸು ಎಂದು ಋಷಿಮುನಿಗಳ ಮಾತಿಗೆ ರಾಜನು, ನನಗೇನು ಕೊಡಬಹುದು ಆ ದೇವತೆಗಳು, ಯಾಗದ ಮುಂದೆ ನಿಂತು ಬಲವಂತವಾಗಿ ಈ ರೀತಿ ಆಹುತಿ ಕೇಳುತ್ತಿದ್ದಾರೆ, ತೆಗೆದುಕೊಳ್ಳಿ ಆಹುತಿ ನೀಡುವೆ ಎಂದು ಹೇಳಿ ಇಡೀ ದೇವತೆಗಳು ನನ್ನಿಂದ ವಿಶ್ವಕ್ಕೆ ಪ್ರಸಾದ ನೀಡುತ್ತಿದ್ದಾರೆ. ಸರಿ, ನಾನು ನನ್ನ ಪುತ್ರಿಗೆ ಜೀವನ ಪೂರ್ತಿ ಕಷ್ಟವನ್ನೇ ಕೇಳುತ್ತಿರುವೆ ಎಂದು ಬೇಡಿಕೆ ಇಟ್ಟ ಕ್ಷಣ ಆಕಾಶದಲ್ಲಿ ಗುಡುಗು ಸಿಡಿಲಿನ ಆರ್ಭಟವಾಯಿತು. ಅವಳಿಗೆ ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ನೀಡಿ ಎಂದು ಬೇಡಿದಾಗ ಮಹರ್ಷಿಗಳು ಹಾಗೂ ಶಿಖಂಡಿನಿ ಆತಂಕದಿಂದ ನೋಡುತ್ತಿರುತ್ತಾರೆ. ಯಾಕೆ ನಿನ್ನ ಮಗಳಿಗೆ ನೀನೇ ಸಮಸ್ಯೆಗಳನ್ನ ಬೇಡುತ್ತಿರುವೆ ಎಂದು ಋಷಿಗಳು ನೊಂದು ಕೇಳಿದಾಗ ನೃಪದರಾಜ ಹೀಗೆಂದ, ಯಾಕೆ ಕಷ್ಟ ಹಾಗೂ ಸಮಸ್ಯೆಗಳಿಂದಲೇ ಉತ್ತಮ ಚರಿತ್ರೆಗಳು ಸೃಷ್ಟಿಯಾಗುತ್ತವೆ. ನಂತರ ನೃಪದನು ಬೇಡಿಕೆ ಇಟ್ಟಿದ್ದು ಜಗತ್ತಿನಲ್ಲಿಯೇ ತನ್ನ ಮಗಳಿಗೆ ಯಾವ ತಂದೆಯೂ ಬಯಸದಂತಹ ಬೇಡಿಕೆಗಳು. ಒಬ್ಬ ತಂದೆ ತನ್ನ ಮಗಳಿಗೆ ಇಂತಹ ಬೇಡಿಕೆ ಕೇಳಲು ಸಾಧ್ಯವೇ ಇಲ್ಲ ಎಂಬ ಪ್ರಶ್ನೆಗಳು ಉದ್ಭವವಾದವು. ಈ ಅಗ್ನಿಯಂತೆ ಶ್ವೇತ ಹಾಗೂ ಶುದ್ಧವಾಗಿರಬೇಕು ಅವಳ ಚರಿತ್ರೆ. ಅವಳಿಗೆ ಪ್ರಪಂಚದ ಎಲ್ಲ ಅಪವಿತ್ರ ಸಿಗಬೇಕು, ಆದರೂ ಅವಳನ್ನ ವಿಶ್ವವು ಪವಿತ್ರಳು ಎಂದು ನೋಡಬೇಕು ಎಂದು ಬೇಡಿದ.
ದ್ರುಪದ ರಾಜ ಬೇಡಿಕೊಳ್ಳುವ ಮುನ್ನ ಒಮ್ಮೆ ಯೋಚಿಸಬೇಕಿತ್ತು, ತನ್ನ ಮಗಳು ಮುಂದೆ ಏನು ಎದುರಿಸಬೇಕಾಗುತ್ತದೆ ಎಂದು. ಅವನು ಆಹುತಿ ನೀಡಿ ಬೇಡಿದ ಬೇಡಿಕೆಗಳನ್ನು ನೋಡಿ ಮುಗಿಲಿನಲ್ಲಿ ಒಂದೇ ಸಮನೆ ಮಿಂಚು ಗುಡುಗು ಸಿಡಿಲಿನ ಆರ್ತನಾದ ಕೇಳಿದರೆ ಆ ಸೃಷ್ಟಿಯು ಅವಳ ಹಣೆ ಬರಹ ನೆನೆದು ದುಃಖಿಸುವಂತಿತ್ತು. ಶಿಖಂಡಿನಿಗೆ ತನ್ನ ತಂದೆ ಬೇಡಿದ ಬೇಡಿಕೆ ಕೇಳಿ ಕಣ್ಣಲ್ಲಿ ಧಾರಾಕಾರ ನೀರು ಸುರಿಯುತ್ತಿತ್ತು. ಇನ್ನು ದ್ರುಪದ ಧಾನ್ಯಗಳನ್ನ ಯಾಗಕ್ಕೆ ಆಹುತಿ ನೀಡಿ ಧಾನ್ಯದಂತೆ ಶಕ್ತಿ ಇರಲಿ ಅವಳ ಹೃದಯದಲ್ಲಿ, ಜೀವನದಲ್ಲಿ ದುರ್ಬಲ ಸ್ಥಿತಿ ಅವಳಿಗೆ ಎದುರಾಗಲಿ, ಆದರೆ ಅವಳ ಮನಸ್ಸು ಗಟ್ಟಿತನದಿಂದ ಕೂಡಿರಲಿ ಹಾಗೂ ಬೇರೆಯವರಿಗೂ ಧೈರ್ಯ ನೀಡುವಂತವಳಾಗಿರಬೇಕು. ಪ್ರಪಂಚದಲ್ಲಿ ಅತಿ ಸುಂದರವಾದದ್ದು ಕುಂಕುಮ, ಅದೇ ರೀತಿ ವಿಶ್ವದಲ್ಲಿ ಸುಂದರವಾಗಿರಬೇಕು ನನ್ನ ಪುತ್ರಿ. ಹೂಗಳನ್ನ ಹಿಡಿದು ಹೂವನ್ನ ಒಸಗಿದಾಗ ಸುಗಂಧವನ್ನು ಬೀರುತ್ತದೆ. ನಾನು ಕೇಳುತ್ತಿರುವೆ, ಆ ಹಣೆಗೆ ಮತ್ತೆ ಮತ್ತೆ ಅನ್ಯಾಯವಾದರೂ ಕನ್ಯೆ ನ್ಯಾಯದ ಹಾದಿಯಲ್ಲಿ ಸಾಗಲು ಎಂದು ತಾನೇ ತನ್ನ ಪುತ್ರಿಗೆ ಶಾಪಗಳನ್ನ ನೀಡಿದ ದ್ರುಪದ ರಾಜ. ಆ ರಾತ್ರಿ ತೀರಾ ಮೌನವಾಗಿತ್ತು ವಿಶ್ವದ ಸೃಷ್ಟಿಯಲ್ಲಿ. ಆದರೆ ಪ್ರಕೃತಿ ಮಾತ್ರ ಗುಡುಗು ಸಿಡಿಲು ಇದರ ಜೊತೆಗೆ ಜೋರು ಗಾಳಿ ಬೀಸುತ್ತಾ ಯಜ್ಞ ಬೆಂಕಿಯನ್ನೇ ನಂದಿಸಿತ್ತು. ತೀರಾ ಮೌನ ಆವರಿಸಿತ್ತು. ಆದರೆ ಯಜ್ಞಕುಂಡದಲ್ಲಿ ಒಮ್ಮೆಲೆ ಬೆಂಕಿ ಬುಗ್ಗೆ ಚಿಮ್ಮಿತು. ಎಲ್ಲರಲ್ಲೂ ದಿಗ್ಭ್ರಾಂತ. ಏನಾಗ್ತಿದೆ, ಏನ್ ನಡೆಯುತ್ತಿದೆ ಎಂದು ಯಾಗದ ಜಾಗದತ್ತ ದೃಷ್ಟಿ ಹಾಯಿಸಿದರು. ಅಷ್ಟೊತ್ತಿಗಾಗಲೇ ಅಲ್ಲಿ ಪ್ರಾಪ್ತಿಯಾಗಿದ್ದಳು ದ್ರೌಪದಿ. ದೇವತೆಗಳ ಆಶೀರ್ವಾದದಿಂದ ಜನಿಸಿದ ಅವಳನ್ನು ದೇವತೆಗಳು ಕೃಷ್ಣ ಎಂದು ಕರೆದರು. ಇನ್ನು ದ್ರೌಪದಿ ಜನ್ಮವು ಅವಳ ಪೂರ್ವಜನ್ಮದ ಕೋರಿಕೆಗಾಗಿ ಜನಿಸಿದಳು ಎನ್ನಲಾಗಿದೆ. ದೇವತೆಗಳ ವರದಾನದಿಂದ ಜನಿಸಿದ ದ್ರೌಪದಿ ಪೂರ್ವಜನ್ಮದಲ್ಲಿ ಮೌದ್ಗಲ್ಯ ಮಹರ್ಷಿಯ ಪತ್ನಿಯಾಗಿದ್ದವಳು. ಆಕೆಯ ಪತಿ ಕುಷ್ಠರೋಗಿ. ಅತಿ ಕುರೂಪಿಯಾಗಿದ್ದ ಆತನ ದೇಹವೆಲ್ಲ ರಕ್ತ ಕೀವು ಮಿಶ್ರಿತ ಹುಣ್ಣುಗಳಿದ್ದವು. ಅಂಥ ಮೌದ್ಗಲ್ಯನ ಮಡದಿಯೇ ಇಂದ್ರಸೇನ. ಆಕೆ ಅತ್ಯಂತ ರೂಪವತಿ, ಮಾತ್ರವಲ್ಲದೆ ಮಹಾನ್ ಪತಿವ್ರತೆ ಕೂಡ. ಗಂಡ ಹೇಗಾದರೂ ಇರಲಿ, ಅವನಿಗೆ ಸೇವೆ ಮಾಡುವುದೊಂದೇ ಆಕೆಯ ಕೆಲಸ. ಹಗಲು ರಾತ್ರಿ ಸೇವೆ ಮಾಡುತ್ತಾ ಅದರಲ್ಲಿಯೇ ಮುಳುಗಿ ಹೋಗಿದ್ದಳು ಇಂದ್ರಸೇನ. ಮೌದ್ಗಲ್ಯ ತಿಂದ ನಂತರವೇ ಇಂದ್ರಸೇನ ಆಹಾರ ಸೇವಿಸುತ್ತಿದ್ದಳು. ಅದು ಕೂಡ ಮೌದ್ಗಲ್ಯ ತಿಂದಂತಹ ತಟ್ಟೆಯಲ್ಲೇ ತಾನೂ ತಿನ್ನುತ್ತಿದ್ದಳು. ಒಂದು ದಿನ ಮೌದ್ಗಲ್ಯ ತಿಂದಂತಹ ತಟ್ಟೆಯಲ್ಲಿ ಇಂದ್ರಸೇನ ಊಟ ಸೇವಿಸುತ್ತಿರುವಾಗ ಆ ಊಟದಲ್ಲಿ ಮೌದ್ಗಲ್ಯನ ಕೈಬೆರಳೊಂದು ಸಿಗುತ್ತದೆ.
ಅದನ್ನು ನೋಡಿದರೆ ಯಾರಾದರೂ ಅಸಹ್ಯ ಪಡುತ್ತಾರೆ. ಆದರೆ ಇಂದ್ರಸೇನ ಮಾತ್ರ, ಅಯ್ಯೋ ನನ್ನ ಗಂಡನ ಇನ್ನೊಂದು ಬೆರಳು ಸಹ ಉದುರಿ ಹೋಯಿತೆ ಎಂದು ದುಃಖಿಸುತ್ತಾ ಆ ಬೆರಳನ್ನ ಪಕ್ಕಕ್ಕಿಟ್ಟು ಊಟ ಸೇವಿಸಿದಳು. ಅದನ್ನೆಲ್ಲ ಪಕ್ಕದಲ್ಲೇ ಕುಳಿತು ನೋಡುತ್ತಿದ್ದ ಮೌದ್ಗಲ್ಯ ಇಂದ್ರಸೇನಾಳ ಪತಿ ಭಕ್ತಿಗೆ ಮನಸೋತು, ನಿನಗೇನು ವರ ಬೇಕೋ ಬೇಡಿಕೋ, ನನಗಿರುವ ತಪೋಶಕ್ತಿಯಿಂದ ಅದನ್ನು ಈಡೇರಿಸುತ್ತೇನೆ ಎಂದರು. ಗಂಡನಿಗೆ ಸೇವೆ ಮಾಡುತ್ತಲೇ ಜೀವನ ಸಾಗಿಸುತ್ತಿದ್ದ ಇಂದ್ರಸೇನ, ನಾನು ನಿಮ್ಮೊಂದಿಗೆ ಯಾವ ಸುಖವೂ ಅನುಭವಿಸಲು ಸಾಧ್ಯವಾಗಲಿಲ್ಲ, ಹಾಗಾಗಿ ನನಗೆ ನಿಮ್ಮೊಂದಿಗೆ ಸಂತೋಷವಾಗಿ ಕೆಲ ಸಮಯ ಕಳೆಯಬೇಕೆಂಬ ಬಯಕೆ ಇದೆ ಎಂದಳು ಇಂದ್ರಸೇನ. ಇಂದ್ರಸೇನಾಳ ಬಯಕೆಯನ್ನು ತಿರಸ್ಕರಿಸಲಾಗದೆ ಮೌದ್ಗಲ್ಯ ತನ್ನ ತಪೋಬಲದಿಂದ ಐದು ರೂಪಾಯಿಗಳಲ್ಲಿ ಐದು ವಿಭಿನ್ನ ಪ್ರದೇಶಗಳಲ್ಲಿ ಇಂದ್ರಸೇನನೊಡನೆ ಶೃಂಗಾರ ನಡೆಸುತ್ತಾರೆ. ಕೆಲ ದಿನಗಳ ಬಳಿಕ ಮೌದ್ಗಲ್ಯ ಮರಣಿಸಿ ಬ್ರಹ್ಮಲೋಕ ಸೇರುತ್ತಾರೆ. ಇಂದ್ರಸೇನ ಕೂಡ ತನ್ನ ಗಂಡನ ಚಿತಿಯಲ್ಲೇ ದೇಹತ್ಯಾಗ ಮಾಡಿ ಮುಂದಿನ ಜನ್ಮದಲ್ಲಿ ಕಾಶಿರಾಜನ ಮಗಳಾಗಿ ಜನಿಸುತ್ತಾಳೆ. ಆಕೆ ಅತಿಲೋಕ ಸೌಂದರ್ಯವತಿ. ಅವಳಿಗಿರುವ ದೊಡ್ಡ ದೊಡ್ಡ ಕಣ್ಣುಗಳೇ ಆಕೆಯ ಸೊಬಗು. ಹೀಗಿರುವಾಗ ಆಕೆ ಗಂಗಾ ನದಿ ದಡದಲ್ಲಿ ಕುಳಿತು ಶಿವನಿಗಾಗಿ ತಪಸ್ಸನ್ನಾಚರಿಸ್ತಾ ಇರ್ತಾಳೆ. ಶಿವ ಪ್ರತ್ಯಕ್ಷಗೊಂಡು ಏನು ವರ ಬೇಕೆಂದು ಕೇಳಿದ. ಆಕೆ ಶಿವನನ್ನು ನೋಡಿ ಏನು ಕೇಳಬೇಕೆಂದು ತೋಚದೆ ಅವಸರದಲ್ಲಿ ಬಾಯಿ ತೊದಲುತ್ತಾ ಪತಿ ಪತಿ ಎಂದು ಐದು ಬಾರಿ ಹೇಳುತ್ತಾಳೆ. ಕೂಡಲೇ ಶಿವ ಅವಳಿಗೆ ಐವರು ಪುರುಷರೊಂದಿಗೆ ವಿವಾಹವಾಗುತ್ತದೆ ಎಂದು ವರ ಪ್ರಸಾದಿಸುತ್ತಾನೆ. ಶಿವ ತಥಾಸ್ತು ಎಂದೊಡನೆ ಆಘಾತಕ್ಕೊಳಗಾದ ಕಾಶಿರಾಜನ ಮಗಳು, ಅಯ್ಯೋ ಪ್ರಭು, ಸನಾತನ ಧರ್ಮದಲ್ಲಿ ಜನಿಸಿದ ಸ್ತ್ರೀಗೆ ಒಬ್ಬನೇ ಪತಿ ಇರಬೇಕು. ನಾನು ಅವಸರದಲ್ಲಿ ಐದು ಬಾರಿ ಪತಿ ಎಂದು ಉಚ್ಚರಿಸಿದೆ. ನನಗೆ ಆ ವರ ಬೇಡ, ಬೇರೇನಾದರೂ ಕೇಳುತ್ತೇನೆ. ಅದು ಸಾಧ್ಯವಿಲ್ಲದಿದ್ದರೆ ನನಗೆ ಕೊಟ್ಟ ವರವಾದರೂ ಹಿಂಪಡೆಯಿರಿ ಎಂದು ಬೇಡುತ್ತಾಳೆ. ವಿಧಿಯಿಲ್ಲದೆ ಕಾಶಿರಾಜನ ಮಗಳು ಧನ್ಯೋಸ್ಮಿ ಎನ್ನುತ್ತಾ ನನಗೆ ಅಂತಹ ಮಹಾಗುಣಗಳಿರುವ ಪತಿಗಳು ಸಿಗುತ್ತಾರಾ ಎಂದು ಕೇಳಿದಾಗ ಶಿವ ಇಂದ್ರನನ್ನು ನನ್ನ ಬಳಿ ಕರೆತಂದರೆ ಹೇಳುತ್ತೇನೆ ಎನ್ನುತ್ತಾನೆ. ಗಂಗಾ ನದಿಯ ಬಳಿಯಿದ್ದ ಇಂದ್ರನನ್ನ ಶಿವನ ಬಳಿ ಕರೆದುಕೊಂಡು ಹೋಗುತ್ತಾಳೆ. ಅದೇ ಸಮಯದಲ್ಲಿ ಶಿವ ಯುವಕನಂತೆ ರೂಪ ಬದಲಾಯಿಸಿ ಒಂದು ಯುವತಿಯೊಡನೆ ಕವಡೆ ಆಟ ಆಡುತ್ತಿರುತ್ತಾನೆ. ಇಂದ್ರನಿಗೆ ಕೋಪ ಬಂದು ಆ ಯುವಕನ ಮೇಲೆ ಹೌಹಾರುತ್ತಾನೆ. ಆ ಯುವಕನ ವೇಷದಲ್ಲಿದ್ದ ಶಿವ, ನೀನಷ್ಟು ಬಲಶಾಲಿಯಾದರೆ ಅಲ್ಲಿ ಕಾಣಿಸುವಂತಹ ಗುಹೆಯನ್ನ ಒಂದೇ ಏಟಿಗೆ ಎರಡು ಭಾಗವಾಗಿಸು ಎಂದು ಒಂದು ಗುಹೆಯ ಕಡೆ ಬೆರಳು ಮಾಡಿ ತೋರಿಸುತ್ತಾನೆ. ಇಂದ್ರ ಒಂದೇ ಏಟಿಗೆ ಗುಹೆ ಒಡೆದು ಹಾಕಿದ್ರೆ ಒಳಗೆ ಇಂದ್ರನನ್ನ ಹೋಲುವಂತಹ ಇನ್ನೂ ನಾಲ್ಕು ಜನ ಪುರುಷರು ಇರುತ್ತಾರೆ. ಅದನ್ನು ನೋಡಿ ಇಂದ್ರ ಆಶ್ಚರ್ಯಗೊಂಡು ಹಿಂದಿರುಗಿ ಆ ಯುವಕನೆಡೆಗೆ ನೋಡಿದ. ಆ ಯುವಕನ ಬದಲು ಶಿವನ ರೂಪಧಾರಿಯನ್ನ ನೋಡಿದ.
ಬಳಿಕ ನೀವು ಐದು ಜನರು ಭೂಲೋಕದಲ್ಲಿ ಜನಿಸಬೇಕು ಎನ್ನುತ್ತಾನೆ. ಶಿವನ ಆಜ್ಞೆಯ ಮೇರೆಗೆ ಇಂದ್ರ, ವರುಣ, ವಾಯು, ಅಶ್ವಿನಿ ದೇವತೆಗಳ ಅಂಶವು ಪಾಂಡುರಾಜನ ಮಡದಿಯಾದ ಕುಂತಿದೇವಿಗೆ ಜನಿಸುತ್ತಾರೆ. ಹಾಗೆಯೇ ದ್ರುಪದನ ಕುಮಾರಿಯಂತೆ ಕಾಶಿರಾಜನ ಮಗಳು ಯಜ್ಞಕುಂಡದಿಂದ ಜನಿಸುತ್ತಾಳೆ. ಅವಳೇ ದ್ರೌಪದಿ. ಹೀಗೆ ಜನಿಸಿದ ದ್ರೌಪದಿ ಪಂಚ ಪಾಂಡವರನ್ನ ವಿವಾಹವಾಗಿ ಪಾಂಚಾಲಿಯಾಗಿ ಬದಲಾಗುತ್ತಾಳೆ. ಇನ್ನು ದ್ರೌಪದಿಯ ವಿವಾಹ ಸಂದರ್ಭದಲ್ಲಿ ಪಾಂಡವರು ಐವರು ಸಹದೇವತೆಗಳ ಅಂಶವೆಂದು ವ್ಯಾಸರು ಹೇಳಿದ ಬಳಿಕ ದ್ರುಪದ ಈ ಮದುವೆಗೆ ಸಮ್ಮತಿಸುತ್ತಾನೆ. ಪಾಂಡವರಲ್ಲಿ ಒಬ್ಬೊಬ್ಬರೂ ಒಂದು ವರ್ಷಗಳ ಕಾಲ ದ್ರೌಪದಿಯೊಡನೆ ಸಂಸಾರ ನಡೆಸುತ್ತಾರೆ. ಒಂದು ವರ್ಷ ಕಳೆದರೆ ದ್ರೌಪದಿಗಾಗಿ ನಾಲ್ಕು ವರ್ಷಗಳ ಕಾಲ ಅವರು ಎದುರು ನೋಡುತ್ತಿದ್ದರು. ಶಿವನ ವರದಿಂದಾಗಿ ದ್ರೌಪದಿಯು ಒಬ್ಬ ಪತಿಯೊಂದಿಗೆ ಸಂಸಾರ ನಡೆಸಿ ವರ್ಷದ ಬಳಿಕ ಇನ್ನೊಬ್ಬ ಪತಿಯ ಬಳಿ ಹೊರಡುವ ಮುಂಚೆ ದ್ರೌಪದಿ ಪುನಃ ಕನ್ಯೆಯಾಗಿ ಬದಲಾಗುತ್ತಿದ್ದಳು. ಇವಿಷ್ಟು ದ್ರೌಪದಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.